ಆತ್ಮೀಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಹೊತ್ತು ತಂದಿರತಕ್ಕಂಥ ಸುದ್ದಿ ಗ್ರಾಮ ಸಭೆ. ಸತತ ಗೆಲುವಿನ ಸರದಾರ ಎನಿಸಿಕೊಂಡಿರುವ ಜನಪ್ರಿಯ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರು ನೆಲೆಸಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಇದು. ಅಂತಹ ಗ್ರಾಮ ಪಂಚಾಯಿತಿ ಇಂದು ಬೇರೆ ಗ್ರಾಮ ಪಂಚಾಯಿತಿಗಳಿಗೆ ಮಾದರಿ ಎನಿಸಿಕೊಂಡಿದೆ ಎಂದರೆ ತಪ್ಪಾಗಲಾರದು. ಕಾರಣ, ಎಲ್ಲ ವರ್ಗಗಳಿಗೂ ಎಲ್ಲ ವರ್ಗದವರಿಗೂ ಸಮಾನವಾಗಿ, ಅಂದರೆ ವಿಶೇಷ ವಿಕಲಚೇತನರಿಗೆ, ಪಂಚಾಯಿತಿ ವ್ಯಾಪ್ತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಆಶಾ ಕಾರ್ಯಕರ್ತರಿಗೆ ಮತ್ತು ಪೌರ ಕಾರ್ಮಿಕರಿಗೆ ಸೇರಿದಂತೆ ಇನ್ನೂ ಅನೇಕ ಜನರಿಗೆ ಈ ಪಂಚಾಯಿತಿ ಮಾದರಿಯಾಗಿದೆ ಅಂದರೆ ತಪ್ಪಾಗಲಾರದು. ಇನ್ನು ಅಧ್ಯಕ್ಷೆ ಗೌರಮ್ಮ ಮತ್ತು ಉಪಾಧ್ಯಕ್ಷರಾದ ಪ್ರಶಾಂತ್ ರೆಡ್ಡಿ ಮತ್ತು ಸದಸ್ಯರ ತಂಡ ಇಂದು 2025 ಮತ್ತು 2026ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಸಿಂಗನಾಯಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಪುನೀತ್ ರಾಜ್ಕುಮಾರ್ ಸಭಾಂಗಣದಲ್ಲಿ ಆಯೋಜಿಸಿ ಅನೇಕ ಸಮಸ್ಯೆಗಳಿಗೆ, ಅಂದರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಾರ್ವಜನಿಕರ ಸಮಸ್ಯೆಗಳಿಗೆ ಪರಿಹಾರ ಕೊಡುವುದರ ಜೊತೆಗೆ ಸರ್ವ ಧರ್ಮದವರಿಗೂ ಸಹಾಯಧನವನ್ನು ಕೊಟ್ಟು, ಜೊತೆಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ವಿಶೇಷ ವಿಕಲಚೇತನರಿಗೆ ಗೌರವಧನವನ್ನು ಕೊಟ್ಟು ಮತ್ತಷ್ಟು ಮಗದಷ್ಟು ಉತ್ತುಂಗಕ್ಕೇರಲಿ ಅನ್ನೋ ದೃಷ್ಟಿಯಲ್ಲಿ ಎಲ್ಲವನ್ನು ಇವತ್ತು ಕೊಟ್ಟು ಒಂದು ಸಾರ್ಥಕತೆಯನ್ನು ಮೆರೆದಿರ್ತಕ್ಕಂಥದ್ದು ತುಂಬ ಖುಷಿಯ ವಿಚಾರ. ಇನ್ನು ಇದೇ ವಿಚಾರವಾಗಿ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಉಪಾಧ್ಯಕ್ಷ ಮಾತಾಡಿದರೆ ಮತ್ತು ಒಂದಷ್ಟು ಸದಸ್ಯರು ಮಾತಾಡಿದ್ದಾರೆ. ಬನ್ನಿ, ಏನು ಮಾತಾಡಿದ್ದಾರೆ ಅಂತಕ್ಕಂಥದ್ದನ್ನು ಅವರ ಮಾತುಗಳಿಂದಲೇ ಕೇಳೋಣ ಬನ್ನಿ.
2020ರಿಂದ ಇವತ್ತು ಇಲ್ಲಿವರೆಗೂ 5 ವರ್ಷ ಆಗಿತ್ತು. ಇದು ಕಡೆಯ ಒಂದು ನಮ್ಮ 2025-26ನೇ ಸಾಲಿನ ಕಡೆಯ ಒಂದು ಗ್ರಾಮ ಸಭೆ ಅಂತ ಅನ್ನಿಸ್ತದೆ. ನೆಕ್ಸ್ಟು BBMP ಏನಾರು ಆಯಿತು ಅಂದರೆ ಇದು ಕಡೆಯ ಗ್ರಾಮ ಪಂಚಾಯತಿ ಸಭೆ ಅಂತ ಅನ್ನಿಸ್ತದೆ. ಆದ್ದರಿಂದ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಜನಪ್ರಿಯ ಶಾಸಕರು ಎಸ್.ಆರ್. ವಿಶ್ವನಾಥ್ಜಿರವರು ಬಂದು ಎಲ್ಲವನ್ನು ನೆರವೇರಿಸ್ಕೊಟ್ರು. ನಾವಿವತ್ತು 1992, 93ನೇ ಸಾಲದಿಂದ ಯಾರ್ಯಾರು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸದಸ್ಯರಾಗಿದ್ದರು, ಅಧ್ಯಕ್ಷರಾಗಿದ್ದರು, ಅವ್ರಿಗೆಲ್ಲರಿಗೂ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ರಿ. ಮೋಸ್ಟ್ಲಿ ಇದು ಎಲ್ಲೋ ರಾಜ್ಯದಲ್ಲಿ ಮಾಡಿರಲಿಲ್ಲ ಅನಿಸಿದೆ, ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಪಂಚಾಯತಿಲಿ ಮಾಡಿದ್ದೀರಿ. ಇದಕ್ಕೆ ನಮ್ಮ ಶಾಸಕರ ಒಂದು ಉತ್ಸಾಹ ಅವರಿಂದ ಮಾಡಿದ್ದೀರಿ ಸರ್ ಇದು.
ಈಗ ಎಷ್ಟು ಜನ ಫಲಾನುಭವಿಗಳು ಎಷ್ಟು ಅನುದಾನವನ್ನ ಅಥವಾ ಗೌರವಧನವನ್ನ ಪಡ್ಕೊಂಡಿದ್ದಾರೆ?
ಈಗ ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ SLC ಮತ್ತು PUCನ ಓದಿರ್ತಕ್ಕಂಥ ಸುಮಾರು ಒಂದು ಇಂದು ಒಂದು 215ಕ್ಕೂ ಹೆಚ್ಚಿಗೆ ಜನ ಎಲ್ಲ ಫಲಾನುಭವಿಗಳಿದ್ರು. ಅದರಲ್ಲೂ ಅತಿ ಹೆಚ್ಚಿಗೆ ಜನ 95, 99% ತಗೊಂಡಿದ್ದಂಥ ವಿದ್ಯಾರ್ಥಿಗಳಿಗೆ ಇವತ್ತು ಪಂಚಾಯತಿಯಿಂದ 15,000 ಈ ಥರ ನಾವು ಕೊಟ್ಟು ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟು, ನಾವು ಕೊಟ್ಟಿರೋದು ಪಂಚಾಯತಿಯಿಂದ ಕಡಿಮೆನೇ ಇರ್ಬೋದು, ಆದರೆ ಅವರು ಮುಂದಕ್ಕೆ ಒಳ್ಳೆಯ ವಿದ್ಯಾಭ್ಯಾಸ IAS IPS ಆಗಲಿ ಅಂತ ನಮ್ಮ ಊರಿನ ಹಿರಿಯರೆಲ್ಲ ಹಾರೈಸಿದ್ದಾರೆ. ಅದೊಂದು ನಮಗೆ ಸಂತೋಷ ಆಗುತ್ತೆ ಸರ್. ಈಗ ಅಂಗವಿಕಲರಿಗೆ, ವಿಕಲಚೇತನರಿಗೆ ಅವ್ರಿಗೊಂದು 5-5 ಸಾವಿರ ರೂಪಾಯಿ ಸಹಾಯಧನವನ್ನು ಕೊಟ್ಟಿದ್ದೀರಿ, ಸ್ಟಿಕ್ಸು ಅದು ಕೊಟ್ಟಿದ್ದೀರಿ.
ಬೇರೆ ಇತರರಿಗೆ
ನಮ್ಮ ಆವಲಹಳ್ಳಿಯಲ್ಲಿ 79 ಸರ್ವೆ ನಂಬರಲ್ಲಿ ಇವತ್ತು ಫಲಾನುಭವಿಗಳಿಗೆ ಇವತ್ತು ಸೈಟಿಂದು ಪೇಪರ್ ಫಲಾನುಭವಿಗಳ ಹಕ್ಕುಪತ್ರ ಕೊಟ್ಟಿದ್ದೀರಿ, ಈ ಖಾತಾ ಕೊಟ್ಟಿದ್ದೀರಿ. ಅಂಗನವಾಡಿಗಳಿಗೆ ಎಲ್ಲರಿಗೂ ಕುಕ್ಕರು ಮತ್ತು ಅವರಿಗೆ ಅಡುಗೆ ಸಾಮಾನು ಕೊಟ್ಟಿದ್ದೀರಿ, ವಿತರಣೆಯನ್ನು ಮಾಡಿದ್ದೀರಿ. ಮತ್ತು ಸ್ಪೋರ್ಟ್ಸ್ ಐಟಮ್ ಎಲ್ಲ ನಮ್ಮ ಪಂಚಾಯತಿಲಿ ಕ್ರಿಕೆಟ್ ಸ್ಕೂಲ್ ಸೆಟ್ಟನ್ನು ಕೊಟ್ಟಿದ್ದೀರಿ. ಸ್ಕೂಲ್ಗಳಿಗೆ ಚೇರ್ ಕೊಡಿಸಿದ್ದೀರಿ ಸರ್. ಅವ್ರಿಗೆ ಏನೇನು ಬೇಕೋ ಬ್ಯೂರೋ ಬೇಕಾಗಿತ್ತು ಅದನ್ನು ಕೊಟ್ಟಿದ್ದೀರಿ. ಆಶಾ ಕಾರ್ಯಕರ್ತರಿಗೆ ಉತ್ಸಾಹ ಇರಲಿ ಅಂತೇಳಿ ಅವರಿಗೆ ಒಂದು ರೈನ್ ಕೋಟನ್ನು ಕೊಟ್ಟಿದ್ದೀರಿ. ಅದನ್ನು 4 ಸಾರಿ ಮೆಂಬರು ಎಲ್ಲ ಆಗಿದ್ದರು. ನಮ್ಮ ದಿವಂಗತ ಚಂದ್ರಣ್ಣವರು ಸಹ 3 ಸಾರಿ ಮೆಂಬರ್ ಆಗಿದ್ದರು, 2 ಬಾರಿ ಅಧ್ಯಕ್ಷ ಆಗಿದ್ದರು. ಈಗ ಅದೇ ರೀತಿ ನಮ್ಮ 4 ಬಾರಿ ಸದಸ್ಯರಾಗಿ 2 ಬಾರಿ ಅಧ್ಯಕ್ಷ ಆಗಿದ್ದಂಥ ನಮ್ಮ ಮುಂಡಣ್ಣವ್ರು ನಮ್ಮ ಜೊತೆಯಲ್ಲಿ ಮಾರ್ಗದರ್ಶನ ನೀಡ್ಕೊಂಡು ಬಂದಿದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಇಂಥ ಹಿರಿಯರ ಜೊತೆಯಲ್ಲಿ ನಾವು ಪಂಚಾಯತಿಲಿ ಕೆಲಸ ಮಾಡ್ತಾ ಇದ್ದೀರಿ, ನಮಗೆ ತುಂಬ ಸಂತೋಷ ಆಗ್ತದೆ.
ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ SR Vishwanath ಅವರು ಇರೋಂಥ ಗ್ರಾಮ ಪಂಚಾಯಿತಿ ತುಂಬ ನಾವು ಉತ್ತಮವಾದಂಥ ಆರ್ಥಿಕವಾಗಿ ಮುಂದುವರೆದಂಥ ಪಂಚಾಯಿತಿ ಆಗಿದೆ. ಬೇರೆ ಪಂಚಾಯಿತಿಗಳಿಗೆ ಕಂಪೇರ್ ಮಾಡಿದ್ರೆ ಗ್ರಾಮಾಂತರದಲ್ಲಿ ನಮ್ಮದು ಉತ್ತಮವಾಗಿರೋದ್ರಿಂದ ಹೆಚ್ಚಿಗೆ ಫಲಾನುಭವಿಗಳನ್ನ ಗುರುತಿಸಿ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ಸಹಾಯ ಮಾಡಿದ್ದೀವಿ.
ತೃಪ್ತಿ ಇದೆಯಾ ಸರ್?
ತೃಪ್ತಿ ಇದೆ ಸರ್. ನಾವು ಮಾಡಿ ಹೌದೌದೌದು, ಸತತ 4 ಸಾರಿ ಮೆಂಬರಾಗಿ ಕೆಲಸ ಮಾಡಿರೋದಕ್ಕೆ ತೃಪ್ತಿ ಇದೆ ನಮಗೆ.
ಸೇವಾವಧಿಯ ತೃಪ್ತಿ ಕೊಟ್ಟಿದೆ. Thank you, thank you.